ಒಂದು ಟೈಮ್ನ್ಯಾಗ ನಿಮ್ಮ ಊರವ್ರ ಒಬ್ರು ಕೈಯಾಗ ನಾನು ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಕೆಲಸ ಮಾಡೀನಿ. ಈ ಊರ ಒಬ್ರ ಕೈಯಾಗ, ಆ ನಾಟಿಕರ್ ಅವ್ರ ಕೈಯಾಗ.
ಅದೇ ರೈಗೊಂಡಣ್ಣ ನಾಟಿಕರ್ ಅವರು.
ಯಾಕಂದ್ರ ಬೆಳೆದಿರ್ಬೋದ್ರಿ ಅಣ್ಣ, ಆದ್ರ ನಡೆದು ಬಂದ ಹಾದಿ ನಾವ್ ಯಾವುದೂ ಮರ್ತಿಲ್ಲ. ಬಟ್ ತಾಂಬಾಕ ಬಂದಾಗ ಒಮ್ಮೆ ನನಗದ ನೆನಪಕ್ಕದ.
ವಾರೆ ವಾ,
ಆ ಟೈಮ್ನ್ಯಾಗ ಬಡತನ ಪರಿಸ್ಥಿತಿ ಒಳಗ ಅವ್ರ ಕೈಯಾಗ ಡ್ರೈವರ್, ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಕೆಲಸ ಮಾಡೀನಿ, ಹಮಾಲಿ ಮಾಡೀನಿ. ಇವತ್ತು ಅವ್ರ ಊರಿಗೆನ ನಾನು ಒಬ್ಬ ಅತಿಥಿ, ಒಬ್ಬ ಒಳ್ಳೆ ಗಾಯಕ ಅನಿಸ್ಕೊಂಡು ಈ ಊರಿಗೆ ಬರ್ತೀನಿ ಅಂದ್ರೆ ಇದಕ್ಕಿಂತ ದೊಡ್ಡ ಖುಷಿ ನಮಗೇನು ಇರುದಿಲ್ರಿ ಅಣ್ಣ. Thank you, thank you, thank you, thank you.
ವಾರೆ ವಾ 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 ವಾ.
ಬಹಳ ಹೆಮ್ಮೆ ನಮ್ಮ ಮೈದಾರಿ.
ಆ ಒಂದು ಖುಷಿ ವಿಚಾರ ಏನಂದ್ರೆ ಸರ್, ನಾ ಈ ಊರಿಗೆ ತಾಂಬಾಕ ಬರೋದು ಮೂರನೇ ಸರಿ ಅನ್ಕೋತೀನಿ ನಾನು. ಹಾ ಹಾ ಸಮಾಧಾನ, ನಿಮ್ಮ ಕಷ್ಟ ನನಗೆ ಅರ್ಥ ಆಕೈತಣ್ಣ. ಇವತ್ ಇವತ್ತ ಕಳಬಳಿ ಜೋರಾಗ್ಯಾವ ನಮ್ಮ ಒಟ್ಟ, ಮತ್ತ ನಾಳೆ ಕೂಡೇ ಕೊಡ್ತಾವ.
ಹಾ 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 ಹಾ.
ಒಂದು ಖುಷಿ ವಿಚಾರ ಏನಂದ್ರ ಸರ, ಬಟ್ ಒಂದ್ ಸ ಒಂದ್ ಟೈಮ್ನ್ಯಾಗ ಈ Music mailari ಜಾನಪದ ಗಾಯಕ ಏನಂತ ನೋಡತ್ತೀರಿ. ಒಂದ್ ಟೈಮ್ನ್ಯಾಗ ನಿಮ್ಮ ಊರವ್ರ ಒಬ್ರು ಕೈಯಾಗ ನಾನು ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಕೆಲಸ ಮಾಡೀನಿ. ಈ ಊರ ಒಬ್ರ ಕೈಯಾಗ, ಆ ನಾಟಿಕರ್ ಅವ್ರ ಕೈಯಾಗ.
ಅದೇ ರೈಗೊಂಡಣ್ಣ ನಾಟಿಕರ್ ಅವರು.
ಯಾಕಂದ್ರ ಬೆಳೆದಿರ್ಬೋದ್ರಿ ಅಣ್ಣ, ಆದ್ರ ನಡೆದು ಬಂದ ಹಾದಿ ನಾವ್ ಯಾವುದೂ ಮರ್ತಿಲ್ಲ. ಬಟ್ ತಾಂಬಾಕ ಬಂದಾಗ ಒಮ್ಮೆ ನನಗದ ನೆನಪಕ್ಕದ.
ವಾರೆ ವಾ
ಆ ಟೈಮ್ನ್ಯಾಗ ಬಡತನ ಪರಿಸ್ಥಿತಿ ಒಳಗ ಅವ್ರ ಕೈಯಾಗ ಡ್ರೈವರ್, ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಕೆಲಸ ಮಾಡೀನಿ, ಹಮಾಲಿ ಮಾಡೀನಿ. ಇವತ್ತು ಅವ್ರ ಊರಿಗೆನ ನಾನು ಒಬ್ಬ ಅತಿಥಿ, ಒಬ್ಬ ಒಳ್ಳೆ ಗಾಯಕ ಅನಿಸ್ಕೊಂಡು ಈ ಊರಿಗೆ ಬರ್ತೀನಿ ಅಂದ್ರೆ ಇದಕ್ಕಿಂತ ದೊಡ್ಡ ಖುಷಿ ನಮಗೇನು ಇರುದಿಲ್ರಿ ಅಣ್ಣ. Thank you, thank you, thank you, thank you.
ವಾರೆ ವಾ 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 ವಾ.
ಬಹಳ ಹೆಮ್ಮೆ ನಮ್ಮ ಮೈದಾರಿ ಬಗ್ಗೆ ಹೇಳ್ಬೇಕಂದ್ರ, ನಾನು ಸಾಕಷ್ಟು ಕಲಾವಿದ್ರು ಹದಿನಾಲ್ಕು ವರ್ಷ ಆರ್ಕೆಸ್ಟ್ರಾ ಫೀಲ್ಡ್ದಾಗ ಇದ್ದೀನಿ ಚಿದೋನ, ಸಾಕಷ್ಟು ಕಲಾವಿದರು ನೋಡಿದೀನಿ.
ಅಣ್ಣ
ಆದ್ರ ಅಣ್ಣನ ಒಂದೇ ಮಾತು ಹೆಂಗಪ್ಪ ಅಂತಂದ್ರ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರ್ ಮೂರು ದಿವಸ ನಿದ್ದೆ ಇಲ್ಲದೆ ನಾನ್ ಸ್ಟಾಪ್ ನಾಟಕದಲ್ಲಿ ಹಗಲು ರಾತ್ರಿ ಕೂಡಿ ಹಾಡ ಹಾಡಿರುವಂತ ಕಲಾವಿದರು ಯಾರಾದ್ರೂ ಇದ್ರೆ ನಾನು ಉತ್ತರ ಕನ್ನಡದ ಮ್ಯೂಸಿಕ್ ಮೈಲಾರಿ ಅವ್ರು. ಅವ್ರು ಬಿಟ್ಟು ಯಾರು ಹಾಡೋದಿಲ್ಲ.
ಬರ್ರಿ ದೋಸ್ತ, ಒಂದ್ಸಲ ಜೋರಾದ ಚಪ್ಪಾಳೆ.
ದೇವರದು ಅವ್ರಿಗೆ ಕೊಟ್ಟಿರುವಂತ ಒಂದು ಭಾಗ್ಯ ಅಂತ ಹೇಳಿಕ್ ಇಷ್ಟಪಡ್ತೀನಿ. Thank you so much. ದೇವ್ರಿಗೆ ಇನ್ನೂ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಈಗ ಮತ್ತೆ.
ಮತ್ತೆ ಈ ವರ್ಷ ನಮ್ಮ ದಸರಾ ಹಬ್ಬಕ್ಕ, ನಮ್ಮ ಊರಲ್ಲಿ ನಡೀತಿರ್ತಕ್ಕಂಥ ನಾಡದೇವಿ ದಸರಾ ಉತ್ಸವಕ್ಕ ನಮ್ಮ ಕ- ಕಮಿಟಿ ಪರವಾಗಿ, ಅಂದ್ರೆ ನಮ್ಮ ವೀರಭದ್ರೇಶ್ವರ ಕಲಾ ತಂಡದಿಂದ ನಾಟಕ ಹಮ್ಮಿಕೊಂಡಿವಿ. ಇಡೀ ವಾರೆ ವಾ.
ಹಾ ಸೂಪರ್, ಬೆಂಕಿ ಬರ್ಲಿ ಜೋರ ಚಪ್ಪಾಳೆ. ಆ ನಾಟಕ ಸಂಗೀತ ಬಳಗ ಸ್ಟೇಜ್ ನಾನ
ಹಾ, ನಾಟಕದ್ದು ಇಡೀ ಫುಲ್ ಜವಾಬ್ದಾರಿ ನಮ್ಮ ಹಳೆಯನ ಮೇಲೆ ಐತಿ. ಸ್ಟೇಜ, ಸಂಗೀತ ಬಳಗ, ಹಾ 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 ಮೂರು.
ಏನ್ ಮಕ್ಳು.
ಏಯ್, ನನ್ನ ಮಕ್ಕಳಲ್ಲ, ನಿಮ್ಮ ಅಕ್ಕಗಳು.
ಓಕೆ, thank you, ಧನ್ಯವಾದಗಳು.
ಹಾ.
ಅದೇ ದೇವಿಯ ಒಂದು ಹನ್ನೊಂದು ದಿವಸ ಜಾತ್ರಾ ಮಹೋತ್ಸವದೊಳಗ ದಿನಾಂಕ ಇಪ್ಪತ್ನಾಲ್ಕರಂದು ಆ, ನಮ್ಮ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಅದ್ದೂರಿಯಾದ ಕಾರ್ಯಕ್ರಮನೂ ಕೂಡ ಇರುತ್ತೆ. ತಾವೆಲ್ಲರೂ ಅದರೊಳಗೆ ಭಾಗಿಯಾಗಿ ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ಜಾನಪದ ಓಲ್ಡ್ is gold.
ವಾ.
ಯಾರು ಬರ್ತೀರಿ ಬರ್ರಿ ಮೂರು ಮಂದಿಯಾಗ.